ಕೋಲಾರ ನಗರಸಭೆ ಕಡೆಯಿಂದ ನಮ್ಮ ಹದಿನೈದನೇ ಹಣಕಾಸು ಮತ್ತು ಮುನ್ಸಿಪಲ್ ಫಂಡಲ್ಲಿ ನಮ್ಮ ಫುಡ್ ಕೋರ್ಟ್ ಅಂತ ಏನು ಮಾನ್ಯ ಸ ಮ ಜಿಲ್ಲಾ ಸಚಿವರು, ಎಮ್ ಎಲ್ ಎ ಅವರು, ಎಮ್ ಎಲ್ ಸಿ ಅವರು, ಡಿ ಜಿಲ್ಲಾಧಿಕಾರಿಗಳು, ನಮ್ಮ ಎಲ್ಲ ಜನಪ್ರತಿನಿಧಿಗಳು ಅವತ್ತು ನಾವು ಇನಾಗ್ರೇಷನ್ ಮಾಡಿದ್ದೀವಿ. ಅದನ್ನು ಈಗ ಇಪ್ಪತ್ತೇಳು ಶಾಪ್ಸ್ ಇದೆ. ಅಲ್ಲಿ ಏನು ಆ ಭಾಗದಲ್ಲೇ ಏನು ನಡಿ ಏನು ವೈ ತಿಂಡಿ, ಬೇರೆ ಬೇರೆ ರೀತಿಯಾದ ಫುಡ್ಡು, ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡ್ತಾ ಇದ್ದಂಥವ್ರನ್ನ ದೃಷ್ಟಿಲಿಟ್ಕೊಂಡು ಒಳ್ಳೆ ಜನತೆಗೆ ಒಳ್ಳೆ ಉತ್ತಮವಾದಂಥ ಮತ್ತು ಶುಚಿಯಾದಂಥ ರುಚಿಯಾದಂಥ ಆಹಾರ ಒದಗಿಸೋ ನಿಟ್ಟಿನಲ್ಲಿ ಮಾಡಬೇಕು ಅಂತ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ಅದು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮತ್ತು ನಮ್ಮ ಕೌನ್ಸಿಲ್ ಬಾಡಿ ಆದೇಶದಂತೆ ಅದಕ್ಕೆ ಒಂದು ರೇಟ್ ಅಂತ ಫಿಕ್ಸ್ ಮಾಡ್ತಾಯಿದ್ದೀವಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಫಿಕ್ಸ್ ಮಾಡಿ ಅದು ಎವ್ರಿ ಡೇ ಇದು ಮಾಡೋದು. ಮತ್ತು ನಮ್ಮ ಏನು ಫುಡ್ ಕೋರ್ಟ್ ಇದೆ ಅಲ್ಲಿ ಅಸಹ್ಯವಾಗಿ ಗಾಡಿ ಇಡೋದು, ಬೇರೆ ಬೇರೆ ರೀತಿಯಿಂದ ಒಬ್ರು ಗಾಡಿ ಇಡೋದು, ಒಂದು ಪೆಟ್ಟಿಗೆ ತಂದು ಇಡೋದು ಅವೆಲ್ಲ ಇರೋದಿಲ್ಲ. ನಾವೇ ಅದಕ್ಕೆ ಏನು ಈ ಕಂಪಾರ್ಟ್ಮೆಂಟ್ ಮಾಡಿದ್ದೀವಿ, ಅದರಲ್ಲಿ ಎಲ್ ಶೇಪು ಸ್ಲ್ಯಾಬ್ ಹಾಕ್ತೀವಿ. ಅದರಲ್ಲಿ ಅವ್ರು ಏನು ಮೆಟೀರಿಯಲ್ ಬರಬೇಕು ತಗೊಂಬಂದು ಅಲ್ಲಿ ಇಟ್ಕೋಬೇಕು, ಆವತ್ತಿನ ವ್ಯಾಪಾರ ಮಾಡಬೇಕು. ಬೆಳಗ್ಗೆ ಸಂಜೆ ಅಂತ ಎರಡು ಸೆಷನ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದನ್ನು ಮಾಡಿ ಒಳ್ಳೆಯ ಆಹಾರವನ್ನು ಸಾರ್ವಜನಿಕರಿಗೆ ಒದಗಿಸ್ಲಿಕ್ಕೆ ನಾವು ಏನು ಮಾಡ್ತಾಯಿದ್ದೀವಿ, ಒಂದು ಇಪ್ಪತ್ತು ಲಕ್ಷ ಚಿಲ್ಲರೆ ಹದಿನೈದನೇ ಹಣಕಾಸಿನಲ್ಲಿ ಹದಿಮೂರು ಲಕ್ಷ ಚಿಲ್ಲರೆ ಬೇರೆ ಮುನ್ಸಿಪಲ್ ಫಂಡಲ್ಲಿ ಇಟ್ಟು ಮೂ ಟೋಟಲ್ ಮೂವತ್ತ್ಮೂರು ಲಕ್ಷ ಎಂಬತ್ತೊಂದು ಸಾವಿರಕ್ಕೆ ಆ ಫುಡ್ ಕೋರ್ಟನ್ನು ನಿರ್ಮಾಣ ಮಾಡಲಾಗಿದೆ. ಅದು ಏನು ಸಾರ್ವಜನಿಕರ ಅನುಕೂಲಕ್ಕಾಗಿ ಪೊಲೀಸ್ ಕಡೆಯಿಂದ ಅದು ನೋ ಪಾರ್ಕಿಂಗ್ ಬೋರ್ಡ್ ಹಾಕಿಸಿ ಆ ಒಂದು ರಸ್ತೆಯಲ್ಲಿ ಏನು ರಾಮಕೃಷ್ಣ ಉಡುಪ ರಸ್ತೆ ಅಂತ ಏನಿದೆ ಆ ರಸ್ತೆಯಲ್ಲಿ ಟೂ ವೀಲರ್ ಮಾತ್ರ ನಿಲ್ಲಿಸೋದಕ್ಕೆ, ಕಾರು ಇನ್ನೊಂದು ಎಲ್ಲ ಅಪ್ಪ ಆ ಅವಧಿಲಿ ಫೀಲ್ಡಲ್ಲಿ ನಿಲ್ಲಿಸೋದಕ್ಕೆ ನಾವು ಚರ್ಚೆ ಮಾಡಿ ಫೈನಲ್ ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಕೌನ್ಸಿಲ್ ಬಾಡಿನಲ್ಲಿಟ್ಟು ಅಪ್ರೂವಲ್ ತೊಗೊಂಡು ಶೀಘ್ರದಲ್ಲೇ ಅದನ್ನು ಸಾರ್ವಜನಿಕ ಸೇವೆಗೆ ಅರ್ಪಣೆ ಮಾಡ್ತೀವಿ. ಏನು ನಾವು ಫುಡ್ ಕೋರ್ಟ್ ಮಾಡೋಕ್ಕೆ ಮುಂಚೆ ಅಲ್ಲಿ ಯಾರು ಆಹಾರ ಪದಾರ್ಥಗಳನ್ನು ಫುಟ್ಪಾತ್ನಲ್ಲಿ ಸೇಲ್ ಮಾಡ್ತಾಯಿದ್ರು ಅವರು ಸಮೀಕ್ಷೆ ಮಾಡಿ ಅವ್ರ ಪಟ್ಟಿ ಸಮೇತ ಇದೆ, ಪಟ್ಟಿ ಸಮೇತ ಇದೆ. ಅದರಲ್ಲಿ ಆ ಪಟ್ಟಿನಲ್ಲಿ ಇರೋರ್ನೇ ಅಕಾಮ್ಡೇಟ್ ಮಾಡ್ತೀವಿ. ಅದೇನು ಪರ್ಮನೆಂಟ್ ಸ್ಟ್ರಕ್ಚರ್ ಅಲ್ಲ, ಬರಬೇಕು, ವ್ಯಾಪಾರ ಮಾಡ್ಕೋಬೇಕು, ಹೋಗಬೇಕು, ಅವ್ರಿಗೆ ಅಕಾಮ್ಡೇಟ್ ಮಾಡ್ತೀವಿ. ಅದು ನನಗೆ ಈ ಶಾಪ್ ಕೊಡಿ, ನನಗೆ ಈ ಶಾಪ್ ಕೊಡಿ ಅಂತ ಕೇಳೋಂಗಿಲ್ಲ. ಆ ಎಲ್ಲರ ಫಲಾನುಭವಿಗಳ ಸಮ್ಮುಖದಲ್ಲಿ ಅದನ್ನು ಲಾಟ್ರಿ ಸಿಸ್ಟಮ್ ಮಾಡಿ ಯಾರಿಗೆ ಯಾವ ಶಾಪ್ ಬರುತ್ತೋ ಅದನ್ನು ಅವ್ರಿಗೆ ಅಲಾಟ್ಮೆಂಟ್ ಮಾಡುವಂಥ ಕೆಲಸ ಆಗುತ್ತೆ. ಆಲ್ರೆಡಿ ಲೈಟೆಲ್ಲ ಇದೆ, ಆಲ್ರೆಡಿ ಎಲೆಕ್ಟ್ರಿಕೇಷನ್ನು ಲೈಟೆಲ್ಲ ಇದೆ, ನೀರಿನ ವ್ಯವಸ್ಥೆ ಕೂಡ ಆಲ್ರೆಡಿ ಮಾಡಿಬಿಟ್ಟಿದ್ದೀವಿ. ಎದುರುಗಡೆಗೆ ಸ್ವಲ್ಪ ಕತ್ತಲಿರೋದ್ರಿಂದ ಎದುರುಗಡೆ ರಸ್ತೆಯಲ್ಲಿ ಒಂದು ಆರು ದೊಡ್ಡ ಕಂಬ ಹಾಕೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಈಗಾಗಲೇ ನೋ ಪಾರ್ಕಿಂಗ್ ಬೋರ್ಡ್ಸ್ ಎಲ್ಲ ಹಾಕ್ಸಿದ್ದೀವಿ. ಅದೊಂದು ಪಟ್ಟಿ, ವೈಟ್ ಪಟ್ಟಿ ಒಂದು ಹಾಕಿಸಿ ನಾವು ಇನ್ನೊಂದು ಒಂದು ವಾರದಲ್ಲಿ ಹತ್ತು ದಿವಸದಲ್ಲಿ ವೈಟ್ ಪಟ್ಟಿ ಎಲ್ಲ ಹಾಕಿಸಿ ಇನ್ನು ಸ್ವಲ್ಪ ಏನು ಕಾಮಗಾರಿ ಇದೆ ಅದು ಮುಗಿಸಿ ಈ ಅಲಾಟ್ಮೆಂಟ್ ಮಾಡೋ ಕೆಲಸ ನಮ್ಮ ಮಾನ್ಯ ಗ ನಮ್ಮ ಇದು ಏನು ಕೌನ್ಸಿಲ್ ಬಾಡಿನಲ್ಲಿ ತೀರ್ಮಾನ ತಗೊಂಡು ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.